ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಅವಳಂತೂ ಅವನನ್ನು ಇರಿಯುವ ಸಣ್ಣ ಪುಟ್ಟ ಅವಕಾಶವನ್ನು ಸಹ ಬಿಡುವುದಿಲ್ಲ. ಹಾಗೆ ಅವನು ಅವಳಿಗೆ ಹತ್ತಿರವಾಗುವ ಯಾವುದೇ ಸಣ್ಣ ಪುಟ್ಟ ಅವಕಾಶವನ್ನು ಸಹ ಬಿಡುವುದಿಲ್ಲ. ಶೌರ್ಯ, ಪ್ಲೀಸ್ ಹೆಂಡ್ತಿ, ನೀನು ಈ ರೀತಿ ಇರಬೇಡ, ಮೊದಲಿನಂತೆ ಜೋರು ಮಾಡಿಕೊಂಡೇ ಇರು, ಮೊದಲಿನಂತೆ ಬೈದು ಜಗಳವಾಡಿಬಿಡು ಎಂದರೆ ಅವನಿಂದ ಕೈ ಬಿಡಿಸಿಕೊಂಡು ಪ್ರಸಾದ ತಿನ್ನಲು ಶುರು ಮಾಡುವ ಐಕ್ಯ ಅವನು ಕೂಡ ಬಾಯಿಗೆ ತುತ್ತು ಹಾಕುವಾಗ, ನಾನೇನೋ ಆವತ್ತು ನಿಂಗೆ ನಿನ್ನ ಪ್ರೀತಿಯ ಅಣ್ಣ ಚಾಕು ಹಾಕಿದ್ದಕ್ಕೆ ಹರಕೆ ಹೊತ್ತಿದ್ದೆ, ಆದರೆ ನೀನು ಯಾರ ಸಲುವಾಗಿ ಹರಕೆ ಮಾಡಿಕೊಂಡಿದ್ದು ಎಂದು ಪ್ರಶ್ನಿಸುತ್ತಾಳೆ. ಅದೆಲ್ಲ ನಿನ್ಗ್ಯಾಕೆ, ಸುಮ್ಮನೆ ತಿನ್ನು, ಎಷ್ಟೇ ಆಗಲಿ ತಿನ್ನುವ ಅನ್ನಕ್ಕೆ ವಿಷ ಹಾಕುವ ಕಟುಕನಲ್ವ ನಾನು ಎಂದು ಗುಟುರು ಹಾಕುತ್ತಾನೆ ಶೌರ್ಯ. ಎಲ್ಲರಿಗೂ ಅಲ್ಲ, ನನ್ನಂಥವರಿಗೆ ಮಾತ್ರ ವಿಷ ಹಾಕುವ ಕಟುಕ ನೀನು. ಉಳಿದಂತೆ ನಿಂಗೆ ಅನ್ಯಾಯ ಮಾಡಿದವರನ್ನು ಸಹ ಮನೆಯಲ್ಲೇ ಇಟ್ಕೊಂಡು ಅನ್ನ ಹಾಕಿ ಸಾಕುವ ಕರುಣಾಳು ನೀನು. ಅವರ ಖರ್ಚಿಗೆ ಲಕ್ಷ ಲಕ್ಷ ಕೊಟ್ಟು ಅವರು ನಿನ್ನ ಹೆಂಡತಿ ಜೊತೆ ತಪ್ಪಾಗಿ ವರ್ತಿಸಲು ಬಂದರೂ, ಅವಳನ್ನು ಸಾಯಿಸೋಕೆ ಬಂದರೂ ಅವರನ್ನೇ ರಕ್ಷಿಸುವ the great Shaurya Adityaraj ನೀನು. ಅಯ್ಯೋ, ನಾನು ನೋಡು ನಿನ್ನ ಹೆಂಡತಿ ಅಂತ ಬೇರೆ ಹೇಳ್ತಾ ಇದ್ದೀನಿ, ನಾನು ಯಾವ ಸೀಮೆಯ ಹೆಂಡತಿ ಅಲ್ವಾ, ನಿನ್ನ ದ್ವೇಷಕ್ಕೆ ಬಲಿಯಾದ ಹೆಣ್ಣಷ್ಟೇ ನಾನು ಎನ್ನುವ ಹೊತ್ತಿಗೆ ಅವಳಿಗೆ ನೆತ್ತಿಗೆ ಹತ್ತಿತ್ತು. ಮೆತ್ತಗೆ ಹೆಂಡತಿ, ಏನಾದರೂ ತಿನ್ನುವಾಗ ಮಾತಾಡಬೇಡ ಅಂತ ಎಷ್ಟು ಸಲ ಹೇಳೋದು ನಿಂಗೆ, ಆಮೇಲೆ ನನ್ನನ್ನು ಹಂಗಿಸಬಹುದು ಎಂದು ಜೋರು ಮಾಡುತ್ತಾ ತಾನೇ ಅವಳಿಗೆ ನೀರು ಕೊಡುವ ಶೌರ್ಯನ ಕೈಯಿಂದ ನೀರನ್ನು ಪಡೆಯದೆ ಹಾಗೆ ಕೆಮ್ಮುತ್ತಾ ಮೇಲೆ ನೋಡುವ ಐಕ್ಯಳ ನಡೆಯಿಂದ ಕೋಪಗೊಂಡ ಶೌರ್ಯ, ನೋಡುವಷ್ಟು ಮಾತ್ರ ನೋಡ್ತೀನಿ, ನಾನು ಕೆರಳಿದರೆ ಗೊತ್ತಲ್ಲ, ನನ್ನನ್ನು ಕೆರಳಿಸದೆ ನೀರು ಕುಡಿದು ಬಿಡು ಎಂದು ಗದರಿ ಅವಳಿಗೆ ನೀರು ಕುಡಿಸಿದರೆ ಅಷ್ಟೊತ್ತಿಗಾಗಲೇ ಆ ಹೆಣ್ಣಿನ ಕಣ್ಣು ಮೂಗೆಲ್ಲ ಕೆಂಪಾಗಿ ಹೋಗಿತ್ತು. ಊಟ ಮಾಡುವಾಗ ಮಾತನಾಡಬಾರ್ದು ಹೆಂಡತಿ, ನಾನೇ ಎಷ್ಟು ಸಲ ನಿನಗೆ ಈ ಮಾತನ್ನು ಹೇಳಿಲ್ಲ, ಆದರೂ ನೀನು ಮಾತ್ರ ನನ್ನ ಮಾತು ಕೇಳಲ್ಲ ಎಂದು ಮತ್ತೊಮ್ಮೆ ಮೃದುವಾಗಿ ನುಡಿದ ಶೌರ್ಯನಿಗೆ, ನೀನು ಯಾವತ್ತೂ ಈ ಮಾತನ್ನು ಹೇಳಿಲ್ಲ, ಈ ರೀತಿ ಹೇಳ್ತಾ ಇದ್ದಿದ್ದು ಪ್ರಿನ್ಸ್ ಎನ್ನುವ ಕೊಲೆಗಾರ ಅಷ್ಟೇ ಎನ್ನುವ ಮೂಲಕ ಮತ್ತೊಮ್ಮೆ ಅವನಿಗೆ ಇರಿದ ಐಕ್ಯ, ನೀನ್ಯಾಕೆ ಇಲ್ಲಿ ಹರಕೆ ಕಟ್ಕೊಂಡಿದ್ದು ಅಂತ ಹೇಳಲೇ ಇಲ್ಲ, ಹೇಳು ಯಾರಿಗೋಸ್ಕರ ಹರಕೆ ಕಟ್ಕೊಂಡಿದ್ದೆ ಎಂದು ಹುಬ್ಬು ಬೆಸೆದು ಪ್ರಶ್ನಿಸುತ್ತಾಳೆ. ಆ ವಿಚಾರ ನಿನಗೆ ಅನಗತ್ಯ ಬಿಡು, ನಾನು ತಿನ್ನುವ ಅನ್ನಕ್ಕೆ ವಿಷ ಹಾಕುವವನು, ನಂಬಿಸಿ ಕುತ್ತಿಗೆ ಕುಯ್ಯುವವನು, ಕೊಲೆಗಾರ, ಇನ್ನು ಅದೇನೇನು ಹೇಳಬೇಕು ಅಂದುಕೊಂಡಿದ್ಯೋ ಎಲ್ಲವನ್ನು ಹೇಳಿಬಿಡು, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ನನ್ನ ಮನಸ್ಸನ್ನು ಚುಚ್ಚಿ ಚುಚ್ಚಿ ಸಾಯಿಸಿಬಿಡು ಎಂದವನಿಗೆ ನಾನು ಸಾಯುವವರೆಗೂ ನಿನ್ನನ್ನು ಮಾತಲ್ಲೇ ಚುಚ್ಚುವುದನ್ನು ಬಿಡಲ್ಲ ನಾನು ಎನ್ನುತ್ತಾಳೆ ಐಕ್ಯ.
ಅದೇ ಹೊತ್ತಿಗೆ ಅವರಿಬ್ಬರ ಬಳಿ ಬರುವ ಮುದ್ದೆ ತಾತ ಮತ್ತು ಅಜ್ಜಿ ಪ್ರಸಾದ ಸ್ವೀಕರಿಸುವಾಗ, ಅದೇನು ಮಾತಾಡ್ತಾ ಇದ್ದೀರಾ, ಬೇಗ ಬೇಗ ತಿಂದು ಬನ್ನಿ, ಉಳಿದವರು ಕೂಡ ಹರಕೆ ತೀರಿಸಬೇಕು ಎಂದಾಗ, ಆಯ್ತು ತಾತ ನಂದು ಎಂದು ಮೇಲೇಳಲು ನೋಡುತ್ತಾಳೆ ಐಕ್ಯ. ತಕ್ಷಣ ಅವಳ ಕೈ ಹಿಡಿದವನು, ಪ್ರಸಾದವನ್ನು ಎರಡು ಭಾಗ ಮಾಡಿದ್ಯಾ ತಾನೇ, ಒಂದು ಭಾಗ ನಾನೇ ತಿನ್ನುತ್ತಿರುವಾಗ ಮತ್ತೊಂದು ಭಾಗವನ್ನು ನೀನೇ ಖಾಲಿ ಮಾಡಿ ಹೋಗು ಎಂದು ಗಂಭೀರವಾಗಿ ನುಡಿಯುತ್ತಾನೆ. ಆಯ್ತು ಬಿಡು ಎನ್ನುತ್ತಾ ಅವನಿಂದ ಕೈ ಬಿಡಿಸಿಕೊಂಡ ಐಕ್ಯ, ಅಜ್ಜಿ ಇನ್ನು ಎಷ್ಟು ವರ್ಷ ನಾನು ಇದೇ ರೀತಿ ಹರಕೆ ತೀರಿಸಬೇಕು? ಹರಕೆಗೂ ಇಷ್ಟು ವರ್ಷದ ಮಿತಿ ಅಂತೇನಾದರೂ ಇದೆಯಾ ಎಂದು ಪ್ರಶ್ನಿಸಿದಾಗ, ಹಾಗೆಲ್ಲ ಏನಿಲ್ಲ ಕಣವ ಅಚ್ಚು, ಈ ವರ್ಷ ಹರಕೆ ತೀರಿಸಿದ್ದೀಯಾ ಅಂತ ನೀನು ಸುಮ್ಮನಾಗಬಹುದು, ಇಲ್ಲ ಮುಂದಿನ ವರ್ಷವೂ ಇದೇ ಥರ ಹರಕೆ ಮಾಡ್ತೀನಿ, ನನ್ನ ಗಂಡನ ಶ್ರೇಯಸ್ಸಿಗೋಸ್ಕರ ಪ್ರತಿ ವರ್ಷ ಹರಕೆ ತೀರಿಸುತ್ತೇನೆ ಎನ್ನುವುದಾದರೂ ತೀರಿಸಬಹುದು. ಈಗ ನಮ್ಮ ಆದಿ ನೋಡು, 5 ವರ್ಷದಿಂದ ಈ ಹರಕೆ ತೀರಿಸುತ್ತಿದ್ದಾನೆ ಎನ್ನುತ್ತಾರೆ ಅಜ್ಜಿ. ತಕ್ಷಣ ಅವನ ಕಡೆ ನೋಡುವ ಐಕ್ಯ, ಏನು 5 ವರ್ಷದಿಂದ ಹರಕೆ ತೀರಿಸುತ್ತಿದ್ದಾರಾ ನಿಮ್ಮ ಮೊಮ್ಮಗ? ಯಾಕೆ, ಯಾರಿಗೋಸ್ಕರ ಈ ಹರಕೆ ತೀರಿಸುತ್ತಿರುವುದು ಅಜ್ಜಿ? ಯಾರಿಗಾಗಿ ಇವರು ಹರಕೆ ಕಟ್ಟಿದ್ದು ಹೇಳಿ ಎಂದು ಅಚ್ಚರಿಯಿಂದ ಪ್ರಶ್ನಿಸುತ್ತಾಳೆ. ಅಜ್ಜಿ ಬಾಯಿ ತೆರೆಯುವ ಮೊದಲೇ, ಅಜ್ಜಿ ಸುಮ್ಮನೆ ಇಲ್ಲಿಂದ ಹೋಗು, ಯಾರ ಹತ್ತಿರವೂ ನನ್ನ ಹರಕೆಯ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಸುಮ್ಮನೆ ಇಲ್ಲಿಂದ ಹೋಗು, ಮಾತಾಡ್ತಾ ನಿಂತರೆ ನಾವು ಪ್ರಸಾದ ಖಾಲಿ ಮಾಡಲ್ಲ, ನಮ್ಮಿಂದ ಬೇರೆಯವರಿಗೆ ತೊಂದರೆ ಆಗೋದು ಬೇಡ ಎಂದು ತಡೆಯುತ್ತಾನೆ ಶೌರ್ಯ. ಈಗಂತೂ ಅನುಮಾನದಲ್ಲಿಯೇ ಅವನನ್ನು ನೋಡುವ ಐಕ್ಯ ಅಜ್ಜಿ ಅತ್ತ ಹೋದ್ಮೇಲೆ, 5 ವರ್ಷದ ಹಿಂದೆ ನಾವಿಬ್ರು ಲವ್ ಮಾಡ್ತಾ ಇದ್ವಿ ತಾನೇ? ಇಲ್ಲ, ನಾನೊಬ್ಳೇ ಲವ್ ಮಾಡ್ತಾ ಇದ್ದಿದ್ದು, ಇವನದ್ದು ನಾಟಕ. ಆಗಲೇ ನನಗೊಂದು ಭೀಕರ ಆಕ್ಸಿಡೆಂಟ್ ಆಗಿತ್ತು. ನಾನು, ಸ್ಯಾಮ್, ಸ್ವೀಟಿ 3 ಜನ ಹೆಲ್ಮೆಟ್ ಹಾಕದೆ ಒಂದೇ ಸ್ಕೂಟಿಯಲ್ಲಿ ಹೋಗಿ ಆದ ಆಕ್ಸಿಡೆಂಟ್ನಲ್ಲಿ ನನಗೆ ಜಾಸ್ತಿ ಪೆಟ್ಟು ಬಿದ್ದಿತ್ತು. ಆ ವಿಚಾರ ಇವನಿಗೂ ಗೊತ್ತಿತ್ತು. ಅದಕ್ಕಾಗಿ ಏನಾದರೂ ಹರಕೆ ಕಟ್ಟಿಕೊಂಡಿರಬಹುದಾ ಎಂದು ತನ್ನಲ್ಲೇ ಯೋಚಿಸಿದರು. ಛೆಛೆ, ಅಷ್ಟೆಲ್ಲ ಸೀನ್ ಇರಲ್ಲ ಬಿಡು ಅಚ್ಚು, ಇವನೇನು ನಿನ್ನನ್ನು ಅಷ್ಟು ಪ್ರೀತಿಸಿಲ್ಲ, ಇವನನ್ನು ಹುಚ್ಚಿಯಂತೆ ಪ್ರೀತಿಸಿದ್ದು ನೀನು ಮಾತ್ರ. ಬಹುಶಃ ಸ್ಯಾಮ್ಗೋಸ್ಕರ ಹರಕೆ ಕಟ್ಟಿದ್ದ ಅನ್ಸುತ್ತೆ ಎಂದು ತನ್ನಲ್ಲೇ ನುಡಿದರೂ ಆ ಮಾತುಗಳು ಅವನಿಗೂ ಕೇಳಿತ್ತು. ಏನೇ ಹೆಂಡ್ತಿ, ಏನೇನೋ ಮಾತಾಡ್ತಾ ಇದೆಯಾ? ನಿನ್ನನ್ನು ಹುಚ್ಚನಂತೆ ಪ್ರೀತಿಸುವ ಹುಚ್ಚನಿಗೆ ಬೈತಾ ಇದೆಯಾ ತಾನೇ ಎಂದು ಶೌರ್ಯ ಪ್ರಶ್ನಿಸಿದಾಗ, ನಾನ್ಯಾಕಪ್ಪ ನಿನಗೆ ಬೈಬೇಕು, ನೀನು ಯಾರು ಅಂತ ನಾನು ಬೈಲಿ? ಆದರೂ ಅಲ್ಲೆಲ್ಲ ಅಷ್ಟು ಸ್ಟೇಟಸ್ ಮೇಂಟೈನ್ ಮಾಡುವವನು ನೀನು, ಸಭೆ ಸಮಾರಂಭಗಳಲ್ಲಿ ಎಲ್ಲರ ಜೊತೆ ಸರದಿ ಸಾಲಿನಲ್ಲಿ ಊಟ ಕೂಡ ಮಾಡಲ್ಲ ಎನ್ನುವವನು ನೀನು, ಆದರೆ ಇಲ್ಲಿ ಮಾತ್ರ ಇಷ್ಟು ಡೌನ್ ಟು ಅರ್ತ್ ಎನ್ನುವಂತೆ ಇರ್ತೀಯಲ್ಲ, ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಅಲ್ಲದೆ ನೀನು ಈ ಹರಕೆಯನ್ನು ಯಾರಿಗೋಸ್ಕರ ಕಟ್ಟಿಕೊಂಡಿದ್ದೆ ಎಂದು ಯೋಚಿಸುತ್ತಿದ್ದೇನೆ. 5 ವರ್ಷದ ಹಿಂದೆ ನೀನು ಆಸ್ಟ್ರೇಲಿಯಾದಲ್ಲಿದ್ದೆ ಅಲ್ವಾ? ಆಗ ಅಲ್ಲಿ ಯಾರನ್ನಾದರೂ ಲವ್ ಮಾಡ್ತಾ ಇದ್ಯಾ? ಯಾರಾದರೂ ಗರ್ಲ್ ಫ್ರೆಂಡ್ ಎಂದವಳು ಪ್ರಶ್ನಿಸಿದರೆ ಮುಖವನ್ನು ಬಿಗಿದ ಶೌರ್ಯ, ದೇವರ ಮುಂದೆ ಕುಳಿತುಕೊಂಡು ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ ಗೊತ್ತಾಗಲ್ಲ ನಿಂಗೆ. ನನ್ನ ಪಾಲಿನ ಪ್ರಸಾದ ಖಾಲಿಯಾಯಿತು, ನೀನು ಖಾಲಿ ಮಾಡಿದರೆ ನಾನೇ ಕಲ್ಲನ್ನು ಸ್ವಚ್ಛ ಮಾಡುತ್ತೇನೆ ಎಂದಾಗ, ಅದರ ಅಗತ್ಯವಿಲ್ಲ, ನಾನೇ ಮಾಡ್ತೀನಿ ಎಂದವಳು ಉಳಿದ ಮೂರ್ನಾಲ್ಕು ತುತ್ತನ್ನು ಕಷ್ಟದಲ್ಲಿ ಬಾಯಿಗೆ ಹಾಕುವ ಹೊತ್ತಿಗೆ ಆ ಉಳಿಕೆ ತುತ್ತನ್ನು ತಾನೇ ತಿಂದ ಶೌರ್ಯ ತಾನೇ ಕಲ್ಲನ್ನು ಕೂಡ ಸ್ವಚ್ಛ ಮಾಡುತ್ತಾನೆ. Thanks, ಹೊಟ್ಟೆ ತುಂಬಿ ಹೋಗಿತ್ತು ಎಂದು ಮೇಲೆದ್ದ ಐಕ್ಯ ಕೈ ತೊಳೆದು ಶೌರ್ಯನ ಮನೆಯವರ ಹತ್ತಿರ ಹೋಗಿ, ಅಜ್ಜಿ ತಾತ, ನಾನಿನ್ನು ಹೊರಡುವೆ. ನಿಧಾನವಾಗಿ ಕಾರ್ ಡ್ರೈವ್ ಮಾಡಿಕೊಂಡು ಹೋದರೂ ಸಂಜೆಯ ಹೊತ್ತಿಗೆ ಊರು ತಲುಪಿಬಿಡ್ತೀನಿ ಎನ್ನುವಾಗ ಶೌರ್ಯ ಕೂಡ ಅವರೆಲ್ಲರ ಹತ್ತಿರ ಬಂದು ನಿಲ್ಲುತ್ತಾನೆ. ಅವನು ತನ್ನ ಹಿಂದೆ ಬಂದು ನಿಂತದ್ದು ಅವಳ ಅರಿವಿಗೂ ಬಂದಿತ್ತು. ಹಾಗೆ ಶೌರ್ಯ ಉಳಿದವರ ಕಡೆ ಕಣ್ಣಲ್ಲೇ ಏನೆಂದು ಪ್ರಶ್ನಿಸಿದ್ದು, ಉಳಿದವರು ಕೂಡ ಕಣ್ಣಲ್ಲೇ ಇವಳು ಹೋಗುತ್ತೇನೆ ಎಂದು ತಿಳಿಸಿದ್ದು, ಎರಡನ್ನೂ ಗಮನಿಸಿದ ಐಕ್ಯ ಮತ್ತೆ ಮಾತನ್ನು ಮುಂದುವರಿಸುವುದು ಬೇಡ ಎನ್ನುವಂತೆ ಅವರೆಲ್ಲರಿಗೂ ಕೈ ಮುಗಿಯುತ್ತಾ, ಹಾಗಾದರೆ ನಾನಿನ್ನು ಹೊರಡುತ್ತೇನೆ. ಮುಂದಿನ ವರ್ಷ ಮತ್ತೆ ಇದೇ ಜಾತ್ರೆಯಲ್ಲಿ ಭೇಟಿ ಮಾಡ್ತೀನಿ ಅಂತ ಹೇಳಲ್ಲ. ಹರಕೆ ಮುಗೀತು, ಹಾಗೆ ಈ ಊರಿನ ಋಣ ಮತ್ತು ಸಂಬಂಧ ಕೂಡ ಮುಗೀತು. ನಿಮ್ಮೆಲ್ಲರ ಋಣ ಮುಗೀತು ಅಂತ ಹೇಳಲ್ಲ, ಬರೀ ನಿಮ್ಮೊಂದಿಗಿನ ಸಂಬಂಧ ಮುಗೀತು ಅಂತ ಮಾತ್ರ ಹೇಳ್ತೀನಿ. ನನ್ನ ಕೊನೆಯುಸಿರು ಇರುವವರೆಗೂ ನಿಮ್ಮೆಲ್ಲರೊಂದಿಗೆ ಒಡನಾಟವನ್ನು ಇಟ್ಟುಕೊಂಡೇ ಇರ್ತೀನಿ. ನೀವು ಆಗಾಗ ಅಂದರೆ ಈ ಐಕ್ಯಚಂದ್ರ ನೆನಪಾದಾಗಲೆಲ್ಲ ನನಗೆ ಕಾಲ್ ಮಾಡಿ. ಕೆಲಸದಲ್ಲಿ ಬ್ಯುಸಿ ಇದ್ದರೆ ಆಗ ಮಾತನಾಡದೆ ಹೋದರೂ ಫ್ರೀ ಆದಾಗ ನಾನೇ ಕಾಲ್ ಮಾಡ್ತೀನಿ. ಹಾಗೆ ಬೆಂಗಳೂರಿಗೆ ಬಂದಾಗ ನನ್ನನ್ನು ನೋಡಬೇಕು ಅನಿಸಿದರೆ ತಪ್ಪದೇ ಬನ್ನಿ, ಬರಲಾ ಎಂದು ಹೊರಡಲು ಅವಸರಿಸುವಾಗ ಅವಳನ್ನು ತಡೆಯುವಂತೆ, ಇದ್ಯಾಕವ್ವ ಹೀಗೆಲ್ಲ ಮಾತಾಡ್ತೀಯಾ, ಋಣ ಮುಗೀತು ಸಂಬಂಧ ಮುಗೀತು ಅಂತೀಯಲ್ಲವ ಅಚ್ಚು ಎಂದ ತಾತನಿಗೆ, ನಿಜ ಅಲ್ವಾ ತಾತ, ಹರಕೆ ತೀರಿಸುವ ಸಲುವಾಗಿ ಬಂದಿದ್ದೆ, ಹರಕೆಯನ್ನು ತೀರಿಸಿ ಹೋಗ್ತಾ ಇದ್ದೀನಿ. ಇನ್ಯಾಕೆ ನಾನು ಈ ಊರಿಗೆ ಬರಲಿ, ನಿಮ್ಮ ಮನೆಗೆ ಬರಲಿ? ನಿಜ ಹೇಳಬೇಕು ಅಂದರೆ ಈಗ ನನಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಯಾವ ಸಂಬಂಧವೂ ಇಲ್ಲ. ನಿಮ್ಮ ಕುಟುಂಬಕ್ಕೆ ಕೆಲವು ದಿನಗಳ ಅತಿಥಿಯಷ್ಟೇ ನಾನು. ನನ್ನ ಸ್ಥಾನ ತುಂಬುವವರು ಮತ್ತೊಬ್ಬರು ಬರ್ತಾರೆ ಎಂದು ವೇದನೆಯಲ್ಲಿ ನಕ್ಕ ಹೆಣ್ಣು ಹಿಂದೆಯೇ ನಿಂತಿದ್ದ ಶೌರ್ಯನನ್ನು ನೋಡದಂತೆ ಹೋಗುವ ಪ್ರಯತ್ನ ಮಾಡುವಾಗ ಅವಳ ಕೈ ಹಿಡಿಯುವ ಶೌರ್ಯ, ಹೆಂಡತಿ, ನಾನು ನಿನ್ನೊಡನೆ ಮಾತನಾಡಬೇಕು, ಪರ್ಸ್ನಲ್ ಆಗಿ ಮಾತಾಡೋಕೆ ಹೇಳ್ತಾ ಇಲ್ಲ, ಎಲ್ಲರ ಎದುರಿಗೆ ಮಾತಾಡಬೇಕು ಹೆಂಡತಿ, 10 ನಿಮಿಷ ಸಮಯ ಕೊಡ್ತೀಯಾ? ತಾತನ ಮನೆಯವರೆಗೂ ಹೋಗಿ ಬರೋಣ ಬಾ ಎಂದು ಮೃದುವಾಗಿ ಕೇಳಿದ್ದ. ಆದರೆ ಅವನ ಮಾತಿಗೆ ಒಪ್ಪದ ಐಕ್ಯ, ನಮ್ಮಿಬ್ಬರ ನಡುವೆ ಮಾತಾಡೋಕೆ ಇನ್ನು ಯಾವ ಮಾತು ಉಳಿದಿಲ್ಲ ಅಂತ ಈಗಾಗಲೇ ಹೇಳಿದ್ದೀನಿ ಶೌರ್ಯ ಸರ್, ಮತ್ತೆ ಮತ್ತೆ ಅದನ್ನೇ ಯಾಕೆ ಕೇಳೋದು ನೀವು? ನಾನೀಗ ಹೊರಟೆ, ನೀವು ನಿಮ್ಮ ಕುಟುಂಬದವರ ಜೊತೆ ಕಾಲ ಕಳೆಯಿರಿ ಎಂದರೆ ಶೌರ್ಯನಿಗೆ ಕಣ್ಣಲ್ಲೇ ಸುಮ್ಮನಿರು ಎನ್ನುವ ಅಜ್ಜಿ, ನಿಮ್ಮಿಬ್ಬರದ್ದು ಜಗಳ ಗಲಾಟೆ ಏನೇ ಇರಲಿ ಅದನ್ನು ಇಲ್ಲಿ ನಮ್ಮೆದುರು ತೋರಿಸ್ಬೇಡ ಆದಿ. ಅವಳು ಇಲ್ಲಿ ನಮ್ಮ ಮನೆಯ ಅತಿಥಿಯಾಗಿ ಬಂದಿರೋದು, ನೀನು ಅವಳಿಗೆ ಕಾಟ ಕೊಟ್ಟು ಅವಳು ಕೋಪ ಮಾಡಿಕೊಂಡು ಹೋಗೋ ಹಾಗೆ ಮಾಡಬೇಡ. ಅಚ್ಚು ಬಾರವಾ, ನಾವು ಜಾತ್ರೆಯಲ್ಲಿ ತಿರುಗಾಡಿ ಬರೋಣ ಎಂದು ಕರೆಯುತ್ತಾರೆ.
ತಕ್ಷಣ ಅವಳು ಎಲ್ಲಿಗೂ ಬರಲ್ಲ ಅಜ್ಜಿ, ಊರಿಗೆ ಹೋಗಬೇಕು ಅಂತ ಹೇಳ್ತಾ ಇದ್ದಾಳೆ ತಾನೇ, ಹೋಗಲಿ ಬಿಡು, ನಾನು ಕೂಡ ಅವಳ ಜೊತೆಯೇ, ಅಂದರೆ ಅವಳ ಹಿಂದೆಯೇ ಊರಿಗೆ ಹೋಗಬೇಕು, ನನಗೂ ಅರ್ಜೆಂಟ್ ಕೆಲಸವಿದೆ, ನೀವೆಲ್ಲ ಜಾತ್ರೆಯನ್ನು ಸುತ್ತೋಕೆ ಹೋಗಿ ಎನ್ನುತ್ತಲೇ ತಾನು ಉಟ್ಟಿದ್ದ ಪಂಚೆಯನ್ನು ಎತ್ತಿ ಕಟ್ಟುತ್ತಾನೆ ಶೌರ್ಯ. ಅವನು ಬೇಡವೆಂದ ಮೇಲೆ ಇವಳು ಸುಮ್ಮನಾಗಲು ಸಾಧ್ಯವೇ? ಖಂಡಿತ ಹೋಗೋಣ ಅಜ್ಜಿ, ಜಾತ್ರೆ ನೋಡುವ ಆಸೆ ನನಗೂ ಕೂಡ ಇದೆ. ಇದುವರೆಗೂ ನಾನು ಯಾವ ಊರಿನ ಜಾತ್ರೆಗೂ ಹೋಗಿಲ್ಲ. ಹಳ್ಳಿಯ ಕಡೆ ಜಾತ್ರೆ ತುಂಬ ಚಂದವಂತೆ, ಸಂಜೆ ಹೊತ್ತಲ್ಲಿ ಇನ್ನೂ ಚಂದ ಅಂತಾರೆ. ಆದರೆ ನನಗೆ ಸಂಜೆವರೆಗೂ ಇಲ್ಲೇ ಇರೋಕೆ ಆಗಲ್ಲ, ಅದಕ್ಕೆ ಈಗ ನಿಮ್ಮೊಡನೆ ಜಾತ್ರೆಗೆ ಬರ್ತೀನಿ ಎಂದು ಅವನಿಗೆ ಉರಿಸುವಂತೆ ನುಡಿದು ಅಜ್ಜಿಯ ಕೈ ಹಿಡಿದು ಅವರೊಂದಿಗೆ ಮುಂದೆ ನಡೆಯುತ್ತಾಳೆ ಐಕ್ಯ. ಅದನ್ನು ಕಂಡ ಶೌರ್ಯನ ಅತ್ತೆಯಂದಿರು ಅವನ ಬೆನ್ನು ತಟ್ಟಿ, ಹೇಗಾದರೂ ಸರಿ ನಿನಗೆ ಹೇಗೆ ಬೇಕೋ ಹಾಗೆ ಸಾಧಿಸಿಕೊಂಡು ಬಿಡ್ತೀಯಲ್ಲ ಆದಿ ಎಂದು ಅವನನ್ನು ಕೆಣಕಿದರೆ, ಇನ್ನೇನು ತಾನೇ ಮಾಡಲಿ ಅತ್ತೆ, ನಾನು ಏನನ್ನೇ ಹೇಳಿದರೂ ಅವಳು ಉಲ್ಟಾ ಮಾಡ್ತಾಳೆ, ಅದಕ್ಕೆ ಹೀಗೆ ಎಂದ ಶೌರ್ಯ ಕೂಡ ಮನೆಯ ಗಂಡಸರ ಜೊತೆ ಅವರ ಹಿಂದೆಯೇ ಹೋಗಿದ್ದ. ಜಾತ್ರೆಯಲ್ಲಿ ಕಟ್ಟಿದ್ದ ಅಂಗಡಿಗಳನ್ನೆಲ್ಲ ನೋಡುತ್ತಿದ್ದ ಹೆಣ್ಣಿಗೆ, ಅಚ್ಚು ನಿಂಗೆ ಏನಾದರೂ ಬೇಕು ಅನಿಸಿದ್ರೆ ತಗೋ ಮಗಳೇ ಎಂದ ಅಜ್ಜಿಗೆ, ಇಲ್ಲ ಅಜ್ಜಿ, ಅಂತಹ ಯಾವ ವಸ್ತುವು ಬೇಕು ಅನಿಸುತ್ತಿಲ್ಲ, ಆದರೂ ಇದನ್ನೆಲ್ಲ ನೋಡುವಾಗ ಖುಷಿಯಾಗುತ್ತೆ ಎಂದವಳು ಅಲ್ಲಿಯೇ ಮೆಹಂದಿ ಹಾಕುತ್ತಿದ್ದುದನ್ನು ಆಸೆಯಿಂದ ನೋಡುತ್ತಾ ನಿಂತಾಗ, ನಿಂಗೂ ಆಸೆ ಇದ್ದರೆ ಹಾಕಿಸಿಕೊ ಮಗಳೇ ಎನ್ನುತ್ತಾರೆ. ಇಲ್ಲಮ್ಮ, ನಾನು ಮೆಹಂದಿ ಹಾಕಿಸಿಕೊಳ್ಳುವಂತಿಲ್ಲ. ನಾನು ಮೆಹಂದಿ ಹಾಕಿಸಿಕೊಂಡ್ರೆ ನನ್ನ ಸಿನಿಮಾಗೆ ಸಮಸ್ಯೆಯಾಗುತ್ತದೆ. ಒಂದು ಕ್ಯಾರೆಕ್ಟರ್ನ ಕ್ಯಾರಿ ಮಾಡುವಾಗ ಅದರಲ್ಲಿ ಸಣ್ಣ ಬದಲಾವಣೆ ಆದರೂ ಜನ ಗುರುತು ಹಿಡಿಯುತ್ತಾರೆ. ಹಿಂದಿನ ದೃಶ್ಯದಲ್ಲಿ ಮೆಹಂದಿ ಇರಲಿಲ್ಲ, ಈಗ ಮೆಹಂದಿ ಇದೆ ಅಂತಾರೆ. ಹಾಗಾಗಿ ಸದ್ಯಕ್ಕೆ ಮೆಹಂದಿ ಬೇಡ ಎಂದವಳು ನಟಿಯರ ಬದುಕಿನ ಸಣ್ಣ ಉದಾಹರಣೆಯನ್ನು ಕೊಟ್ಟಿದ್ದಳು.
ಆದರೂ ಅವರೆಲ್ಲ ಬಲವಂತ ಮಾಡುವಾಗ ಎರಡು ಕೈಗೆ ಎರಡೆರಡು ಡಜನ್ ಗಾಜಿನ ಬಳೆಗಳನ್ನು ತೊಟ್ಟುಕೊಳ್ಳುತ್ತಾಳೆ ಐಕ್ಯ. ಜೊತೆಗೆ ತನ್ನ ಅಕ್ಕನ ಪುಟ್ಟ ಮಗುವಿನ ಸಲುವಾಗಿ ರಾಶಿ ರಾಶಿ ಆಟಿಕೆಗಳನ್ನು ಕೊಂಡುಕೊಳ್ಳುತ್ತಾ ಮಗುವಿನ ಬಗ್ಗೆ ಖುಷಿಯಿಂದ ವಿವರಿಸಿ ಹೇಳುವಾಗ ಶೌರ್ಯನ ಮುಖ ಮತ್ತು ಮನಸ್ಸಲ್ಲಿ ನೋವಿನ ಎಳೆ ಹಾದು ಹೋಗುತ್ತದೆ. ಮತ್ತೆ ಮತ್ತೆ ಅವನಲ್ಲಿ ಪಾಪ ಪ್ರಜ್ಞೆ ಕಾಡುತ್ತಿತ್ತು. ಹಾಗೆ ತಾನು ಕೂಡ ಅವರೆಲ್ಲರಿಗೂ ಬಳೆ ತೊಡಿಸುತ್ತಾಳೆ. ಅವಳೇ ದುಡ್ಡು ಕೊಡಲು ಹೋದಾಗ ಅವರು ತಡೆಯಲು ಬರಲು, ಮುಂದಿನ ವರ್ಷದ ಜಾತ್ರೆಗೆ ನಾನು ಬರಲ್ಲ, ಈ ವರ್ಷವೇ ಕೊನೆ, ಅದಕ್ಕಾಗಿ ನಾನೇ ಕೊಡ್ತೀನಿ ಎಂದು ಬಳೆಗೆ ದುಡ್ಡು ಕೊಟ್ಟವಳು ಮಕ್ಕಳಿಗೆ ಆಟಿಕೆಗಳನ್ನು ಖರೀದಿಸಿಕೊಟ್ಟು, ನಾವೆಲ್ಲ ಅದರ ಮೇಲೆ ಕೂರೋಣ ಎಂದು ಜಾಯಿಂಟ್ ವೀಲನ್ನು ತೋರಿಸುತ್ತಾಳೆ. ಅದು ಅವಳಿಗೆ ಇಷ್ಟವಾದ ಆಟ ಎನ್ನುವುದು ಶೌರ್ಯನಿಗೆ ಗೊತ್ತಿತ್ತು. ಕೆಲವರಿಗೆ ಕೂರುವ ಇಚ್ಛೆ ಇದ್ದರೆ ಇನ್ನು ಕೆಲವರಿಗೆ ಭಯವಿತ್ತು. ಹಾಗಾಗಿ ಇಚ್ಛೆ ಇದ್ದವರು ಸರಿ ಅಚ್ಚು ಕೂರೋಣ ನಡಿ ಎನ್ನುತ್ತಾರೆ. ಶೌರ್ಯನಿಗೆ ಅದರ ಮೇಲೆ ಕೂರಲು ಹಿಡಿಸುವುದಿಲ್ಲ. ಎತ್ತರದ ಸ್ಥಳದಲ್ಲಿ ನಿಂತರೂ ಅವನಿಗೆ ತಲೆ ಸುತ್ತುವ ಫೋಬಿಯಾ ಇದೆ ಎನ್ನುವುದು ಅವಳಿಗೂ ಗೊತ್ತಿತ್ತು. ಹಾಗಾಗಿ ಅವನು ಬರಲಾರ ಎಂದುಕೊಂಡೇ ಅವಳು ಅವರೆಲ್ಲರ ಜೊತೆ ಜಾಯಿಂಟ್ ವೀಲ್ ಏರಲು ಹೋದರೆ ಇವನು ಕೆಳಗೆ ನಿಂತೇ ಇದ್ದ.
ಅವಳು ಕುಳಿತಿದ್ದ ತೊಟ್ಟಿಲಲ್ಲೇ ಅವರ ಅತ್ತೆ ಕೂರುತ್ತಾರೆ. ಇನ್ನೇನು ಜಾಯಿಂಟ್ ವೀಲ್ ಆರಂಭವಾಗಬೇಕು. ಅಷ್ಟೊತ್ತಿಗೆ ತನ್ನ ಅತ್ತೆಯನ್ನು ಎಬ್ಬಿಸಿ ತಾನೇ ಕೂರುತ್ತಾನೆ ಶೌರ್ಯ. ಹಾಗಾದರೆ ನಾನು ಇಳಿತೀನಿ ಎಂದ ಐಕ್ಯ ಮೇಲೆದ್ದ ಕೂಡಲೇ ಜಾಯಿಂಟ್ ವೀಲ್ ಶುರುವಾಗಿತ್ತು. ನೋಡಿದ್ಯಾ ಹೆಂಡ್ತಿ ಎಂದ ಶೌರ್ಯ ಅವಳನ್ನು ನೋಡಿ ಹುಬ್ಬು ಕುಣಿಸಿ ಕಣ್ಣು ಹೊಡೆದರೆ, ನಿನ್ನನ್ನು ಸುಮ್ಮನೆ ಸೈಕೋ ಅಂತ ಕರೆಯಲ್ಲ ನಾನು. ನಿಂಗೆ ಇದೆಲ್ಲ ಆಗಿ ಬರಲ್ಲ ತಾನೇ, ಮತ್ತ್ಯಾಕೆ ಕೂತೆ? ಏನಾದರೂ ಹೆಚ್ಚು ಕಮ್ಮಿಯಾಗಿ ಕೆಳಗೆ ಬಿದ್ದು ಹೋದರೆ ಏನು ಮಾಡ್ತೀಯ ಹೇಳು ಎಂದು ಅವಳು ಜೋರು ಮಾಡಲು, ಬಿದ್ದು ಹೋದರೆ ಸತ್ತು ಹೋಗ್ತೀನಿ ಅಷ್ಟೇ ಬಿಡು, ನಿನಗ್ಯಾಕೆ ಟೆನ್ಷನ್? ನಿನ್ನ ಪಾಲಿನ ಗ್ರಹಣ ಕಳೆಯಿತು ಅಂದ್ಕೊಂಡು ಬಿಡು ಎಂದವನು ಒಂದು ರೌಂಡ್ ಮುಗಿಸಿ ಎರಡನೇ ರೌಂಡ್ ಬರುವ ಹೊತ್ತಿಗೆ ತನ್ನ ತಲೆ ಹಿಡಿದುಕೊಂಡು ತೂರಾಡುವಂತೆ ಮುಖವನ್ನು ಕಿವುಚುವಾಗ ತಾನೇ ಅವನ ಪಕ್ಕದಲ್ಲಿ ಕುಳಿತ ಐಕ್ಯ ಅವನ ತೋಳಿಗೆ ತನ್ನ ತೋಳನ್ನು ಬೆಸೆದು ಅವನ ಮುಖವನ್ನು ತನ್ನ ಭುಜದ ಮೇಲೆ ಒರಗಿಸಿಕೊಂಡು ಕಣ್ಣು ಮುಚ್ಚು ಸೈಕೋ ಎನ್ನುತ್ತಾಳೆ. ಬೇಡ ಬಿಡ ಹೆಂಡ್ತಿ, ಹೆಚ್ಚು ಅಂದರೆ ಏನಾಗುತ್ತೆ, ತಲೆ ಸುತ್ತಿ ನಾನು ಕೆಳಗೆ ಬೀಳ್ತೀನಿ ಅಷ್ಟೇ ತಾನೇ, ಅದರಿಂದ ನಿನಗೇನು ನಷ್ಟ ಎಂದವನು ಹುಸಿನಗೆ ನಗುವುದು ಅವಳ ಅರಿವಿಗೆ ಬರಲಿಲ್ಲ. ಹಾಗೆ ಶೌರ್ಯ ಅಷ್ಟು ಹೇಳಿದರೂ ಅವಳಿಂದ ಮಾತ್ರ ದೂರ ಸರಿಯಲಿಲ್ಲ. ನೋಡಪ್ಪ ಗುರು, ನಾನಿಲ್ಲದಾಗ ನೀನು ಏನು ಬೇಕಾದರೂ ಮಾಡ್ಕೋ, ಆದರೆ ನನ್ನ ಜೊತೆಯಲ್ಲಿದ್ದಾಗ ಈ ರೀತಿ ಹುಚ್ಚಾಟಗಳನ್ನೆಲ್ಲ ಆಡಬೇಡ. ನೀನು ಮಾಡುವ ಎಡವಟ್ಟಿಗೆ ಆಮೇಲೆ ನಾನು ತಲೆ ಕೊಡಬೇಕಾಗಿ ಬರಬಹುದು ಎಂದವಳು ಗದರಿದಂತೆ ನುಡಿದರೂ ಅವನ ಮುಖವನ್ನು ತನ್ನ ಭುಜಕ್ಕೆ ಒತ್ತಿಕೊಂಡೇ ಕೂರುತ್ತಾಳೆ. ಆ ಗಜಿಬಿಜಿ ಗಲಾಟೆಯಲ್ಲಿ ಅವನು ಅವಳ ನಡುವಿನ ಸುತ್ತ ಕೈ ಬಳಸಿ ಅವಳನ್ನು ಗಟ್ಟಿಯಾಗಿ ಅಪ್ಪಿದ್ದು ಅವಳ ಗಮನಕ್ಕೆ ಬರಲಿಲ್ಲವಾದರೂ ಕೆಳಗೆ ನಿಂತ್ಕೊಂಡು ನೋಡುತ್ತಿದ್ದ ಶೌರ್ಯನ ಮನೆಯವರಿಗೆಲ್ಲ ಬಹಳವೇ ಖುಷಿಯಾಗಿತ್ತು. ಕೆಲ ಹೊತ್ತಿನ ನಂತರ ಜಾಯಿಂಟ್ ವೀಲ್ ನಿಂತಾಯ್ತು ಗುರು, ಈಗಲಾದರೂ ನನ್ನನ್ನು ಬಿಟ್ಟು ಕೆಳಗಿಳಿ ಎಂದು ಅವನನ್ನು ಗದರಿ ದೂರ ಸರಿಸಿದ ಐಕ್ಯ ಕೆಳಗಿಳಿದರೆ ಅವಳ ಹಿಂದೆಯೇ ಇಳಿಯುವ ಶೌರ್ಯ, ಲೇ ಹೆಂಡ್ತಿ, ಇನ್ನೊಂದು ರೌಂಡ್ ಹೋಗಬಹುದಿತ್ತು ಅಲ್ವಾ, ಬರ್ತೀಯಾ ಎಂದು ಕೆಣಕಿದರೆ, ಅಷ್ಟು ಆಸೆ ಇದ್ದರೆ ಈಗಲೂ ಹೋಗಿ ಕೂರು, ನಿನ್ನನ್ಯಾರು ತಡೆಯುತ್ತಾರೆ? ಎಷ್ಟೇ ಆಗಲಿ ನೀನು ಈ ಊರಿನ ಯಜಮಾನ ಅಲ್ವಾ, ಆದರೆ ನನ್ನಂಥ ಮಿಡಲ್ ಕ್ಲಾಸ್ ಹೆಣ್ಣಿನ ಜೊತೆ ಕೂರಬೇಕು ಅಂತ ನಾಟಕ ಮಾಡಬೇಡ ಎನ್ನುತ್ತಾ ಅವನ ತಾತನ ಮನೆಯವರ ಬಳಿ ಹೋದ ಐಕ್ಯ, ಸರಿ ಈಗಲಾದರೂ ನಾನು ಹೊರಡುತ್ತೇನೆ ಎಂದಾಗ, ಇಲ್ಲಿಯವರೆಗೂ ಬಂದು ಹಾಗೆ ಹೋದರೆ ಹೇಗೆ ಅಚ್ಚು, ನೀನಿನ್ನು ನಮ್ಮ ಮನೆಯ ಹಬ್ಬದ ಊಟ ಸವಿದಿಲ್ಲ, ಇವತ್ತು ಸಂಜೆಯವರೆಗಾದರೂ ಇಲ್ಲೇ ಇರು ಅಥವಾ ಈಗಲೇ ಮನೆಗೆ ಬಾ, ಒಂದು ಅರ್ಧ ಗಂಟೆ ಇದ್ದು ವಾಪಸ್ ಬರಬಹುದು ಎಂದು ಪ್ರತಿಯೊಬ್ಬರೂ ಅವಳನ್ನು ಅವರ ಮನೆಗೆ ಆಹ್ವಾನಿಸುತ್ತಾರೆ. ಆದರೆ ಎಲ್ಲರ ಆಹ್ವಾನವನ್ನು ನಯವಾಗಿ ನಿರಾಕರಿಸುವ ಐಕ್ಯ, ಇಲ್ಲಿ ದೇವರ ಪ್ರಸಾದ ತಿಂದದ್ದೇ ಹೊಟ್ಟೆ ತುಂಬಿದೆ, ಹಾಗೆ ನಿಮ್ಮೆಲ್ಲರ ಜೊತೆ ಜಾತ್ರೆ ತಿರುಗಿದ್ದು, ಕಬ್ಬಿನ ಹಾಲು ಕುಡಿದದ್ದು ಎಲ್ಲವೂ ಸ್ಮರಣೀಯವಾಗಿ ಉಳಿಯುತ್ತದೆ.
ಅಷ್ಟೇ ಸಾಕು ನನಗೆ. ಇನ್ನೂ ತಡವಾದರೆ ನಾನು ಮನೆಗೆ ಹೋಗುವಾಗ ಬಹಳ ತಡವಾಗುತ್ತೆ, ಅಚ್ಚ ಹೆದರುತ್ತಾರೆ. ಅಲ್ಲದೆ ಬೆಳಗ್ಗೆ ಶೂಟಿಂಗ್ಗೆ ಹೋಗಬೇಕು. ರಾತ್ರಿ ಸರಿಯಾಗಿ ನಿದ್ರೆಯಾಗದೆ ಹೋದರೆ ಶೂಟಿಂಗ್ ಸ್ಥಳದಲ್ಲಿ ನಾನು ತಪ್ಪು ಮಾಡ್ತೀನಿ. ನನ್ನನ್ನು ಕ್ಷಮಿಸಿ ಆಯಿತಾ ಎಂದವಳು ಹೊರಡುವ ಸಲುವಾಗಿ ಒಂಟಿ ಕಾಲಿನಲ್ಲಿ ನಿಂತಿದ್ದಾಳೆ. ಆಗ ಒಮ್ಮೆ ಶೌರ್ಯನ ಕಡೆ ನೋಡುತ್ತಾರೆ ಅವನ ಮನೆಯವರು. ಅವರೆಲ್ಲರ ಮುಖದ ಮೇಲೂ ಅಸಹಾಯಕತೆ ಎದ್ದು ತೋರುತ್ತಿತ್ತು. ಹೇಗಾದರೂ ಮಾಡಿ ಆ ಹುಡುಗಿಯನ್ನು ಮನೆಗೆ ಕರೆಸುತ್ತೇವೆ, ನೀನು ಅಲ್ಲಿ ಅವಳ ಹತ್ತಿರ ಮಾತಾಡು ಎಂದು ಭರವಸೆ ಕೊಟ್ಟಿದ್ದರು ಅವನ ಮನೆಯವರು. ಆದರೆ ಐಕ್ಯಳ ಹಠದ ಮುಂದೆ ಅವರೆಲ್ಲರೂ ಕೂಡ ಸೋತಿದ್ದಾರೆ. ಕೇವಲ ಹಠ ತೋರುತ್ತಿಲ್ಲ ಆ ಹುಡುಗಿ, ಭಾವನಾತ್ಮಕವಾಗಿಯೇ ಮಾತನಾಡಿ ಅವರನ್ನೆಲ್ಲ ಕಟ್ಟಿಹಾಕುತ್ತಿದ್ದಳು. ಅವರೆಲ್ಲರ ಅಸಹಾಯಕತೆ ಕಂಡ ಶೌರ್ಯ ತಾನೇ ಮತ್ತೊಮ್ಮೆ ಅವಳ ಹತ್ತಿರ ಮನವಿಯ ದನಿಯಲ್ಲಿ, ಹೆಂಡ್ತಿ, ನನಗೆ 10 ನಿಮಿಷ ಸಮಯ ಕೊಡು, ನಮ್ಮ ಮನೆಗೆ ಬಾ, ನಾನು ನಿನ್ನೊಡನೆ ಮಾತನಾಡಬೇಕು. ಅವತ್ತು ಇವರೆಲ್ಲರೆದುರು ನನಗೆ ನೀನು ಬೇಡ ಅಂತ ಹೇಳಿದ್ದೆ, ಆದರೆ ಇವತ್ತು ಇವರೆಲ್ಲರೆದುರು ನಾನು ಕ್ಷಮೆ ಕೇಳ್ತೀನಿ. ಪ್ಲೀಸ್ ನನ್ನನ್ನು ಕ್ಷಮಿಸಿ, ನನ್ನ ಬದುಕಿಗೆ ಬಾರೆ ಹೆಂಡ್ತಿ ಎಂದವನು ಆ ಜಾತ್ರೆಯ ನಡುವಲ್ಲೇ ಅವಳ ಹತ್ತಿರ ಕ್ಷಮೆ ಕೇಳಿದ್ದ. ಆದರೂ ಅವಳು ಏನೂ ಮಾತನಾಡದೆ ನಿಂತಾಗ, ಹೆಂಡ್ತಿ, ಇನ್ಯಾವತ್ತೂ ನನ್ನ ಕಡೆಯಿಂದ ಆ ರೀತಿಯ ತಪ್ಪುಗಳಾಗದು, ನಾವಿಬ್ಬರು ಮೊದಲಿನಂತೆ ಇದ್ದು ಬಿಡೋಣ ಎನ್ನುತ್ತಲೇ ಅವಳ ಕೈ ಹಿಡಿಯುವ ಶೌರ್ಯನ ಮುಖವನ್ನೇ ನೋಡುತ್ತಾ, ಇಲ್ಲ ಶೌರ್ಯ, ಎಲ್ಲವೂ ಮತ್ತೆ ಮೊದಲಿನಂತೆ ಆಗೋಕೆ ಸಾಧ್ಯವೇ ಇಲ್ಲ ಎಂದು ಅವನಿಂದ ಕೈ ಬಿಡಿಸಿಕೊಂಡ ಐಕ್ಯ ತನ್ನ ಅಕ್ಕನ ಮಗುವಿಗಾಗಿ ತಾನು ತೆಗೆದುಕೊಂಡಿದ್ದ ಆಟಿಕೆಗಳನ್ನು ಪಡೆದು ಅಲ್ಲಿಂದ ಹೋಗಲು ನೋಡಿದರೂ ಅವಳನ್ನು ತಡೆಯುವಂತೆ ಅವಳೆದುರು ನಿಂತ ಶೌರ್ಯ ತನ್ನ ಶರ್ಟ್ನ ತೋಳು ಮಡಚಿ ಪಂಚೆಯನ್ನು ಎತ್ತಿಕಟ್ಟಿ, ಅಮ್ಮಮ್ಮ ಅಂದರೆ ನೀನು 50 kg ಇದ್ದೀಯಾ ಅಷ್ಟೇ ಹೆಂಡ್ತಿ. ಇದಕ್ಕೂ ಮೊದಲು ನಿನ್ನನ್ನು ಎತ್ತಿಕೊಂಡು ನಡೆದು ಓಡಿ ಅಭ್ಯಾಸವಿದೆಯಲ್ಲ, ಅದಕ್ಕೆ ಹೇಳಿದ್ದು ಅಷ್ಟೇ ಎನ್ನುತ್ತಾ ಆರಾಮಾಗಿ ಮೈಮುರಿಯುತ್ತಾನೆ. ಹುಡುಗ ಇಂಡೈರೆಕ್ಟಾಗಿ ನಿನ್ನನ್ನು ಎತ್ಕೊಂಡು ಮನೆಗೆ ಹೋಗ್ತೀನಿ ಎನ್ನುವ ಸೂಚನೆ ಕೊಡ್ತಾ ಇದ್ದಾನೆ. ಕಥೆ ಮುಂದುವರಿಯುವುದು. ಕಥೆ ಮತ್ತು ಸಂಚಿಕೆ ಇಷ್ಟವಾದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.